ವೆಂಕಟೇಶ್ವರ ಸ್ವಾಮಿ ಹರಿಸೇವೆ ಇತ್ತು, ಅದಕ್ಕೋಸ್ಕರ ಹೊರಟಿದ್ದೀವಿ. ನಾವು ಮನೆ ಬಿಟ್ಟಿದ್ದು half an hour. Hello everyone, welcome back to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ರ್ಯಾಂಡಮ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನಾನೀಗ ರೆಡಿ ಆಗಿದ್ದೀನಿ, ಯಾಕಂದರೆ ನಾನು ಇವಾಗ ನಮ್ಮ ಅಜ್ಜಿ ಊರಿಗೆ ಹೊರಟಿದ್ದೀನಿ. ವೆಂಕಟರಮಣ ಸ್ವಾಮಿ ಹರಿಸೇವೆ ಇತ್ತು, ಅದಕ್ಕೋಸ್ಕರ ಈಗ ನಾನು ಮತ್ತು ನಮ್ಮಪ್ಪ ಹೊರಟಿದ್ದೀವಿ. ನನ್ನ ತಂಗಿ ಮತ್ತು ನಮ್ಮಮ್ಮ ಬಸ್ಸಲ್ಲಿ ಹೋಗಿದ್ದಾರೆ.
ಇವಾಗ ಮನೆ ಬಿಟ್ವಿ, ನೋಡ್ತಾ ಇರ್ಬೋದು ಅಪ್ಪ ಪೆಟ್ರೋಲ್ ಹಾಕ್ಸ್ಕೊತಾ ಇದ್ದಾರೆ. ನಾವು ಮನೆ ಬಿಟ್ಟಿದ್ದು ಹಾಫ್ ಆನ್ ಅವರ್ ಆಗಿಲ್ಲ, ಇಷ್ಟು ಮಳೆ ಬರ್ತಾಯಿದೆ.
ನಾವು ಮನೆ ಬಿಟ್ಟಿತ್ತು ಸಂಜೆ ಆಗೋಗ್ಬಿಟ್ಟಿತ್ತು. ಅದಕ್ಕೋ ಅಥವಾ ಏನಕ್ಕೆ ಅಂತ ಗೊತ್ತಿಲ್ಲ, ಇಷ್ಟು ದಿನ ಇಲ್ಲದೆ ಇರೋ ಮಳೆ ಇವತ್ತು ತುಂಬಾ ಜೋರಾಗಿ ಬಂತು.
ಈಗ ಜಸ್ಟ್ ನಾವು ನಮ್ಮ ಊರಿಗೆ ಎಂಟರ್ ಆದ್ವಿ. ಅಲ್ಲಿ ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತಲೂ ಶೇರ್ ಮಾಡ್ತೀನಿ.
ಟೈಮ್ ಆಲ್ರೆಡಿ ನಾವು ರೀಚ್ ಆಗೋಷ್ಟೊತ್ತಿಗೆ ಆರು ಗಂಟೆ ಆಗಿತ್ತು. ಹೋಗಿದ ತಕ್ಷಣ ಎಲ್ಲರೂ ಹೊಲ್ದ ಹತ್ರ ಹೋಗಿದ್ರು. ನಮ್ಮ ದೊಡ್ಡ ತಾತ ಅವರ ಸಮಾಧಿಗೆ ಪೂಜೆ ಮಾಡ್ಕೊಂಬರೋಕ್ಕೆ ಅಂತ ನಾವು ಅವ್ರ ಜೊತೆ ಹೋದ್ವಿ.
ಭುವಿ, ಹಾಯ್ ಫ್ರೆಂಡ್ಸ್ ಮಾಡು ನೋಡಿಲ್ಲಿ, ಆಮೇಲೆ
ಮನೆಯಲ್ಲಿ ಏನೇ ಫಂಕ್ಷನ್ ಆಗೋಕ್ಕೂ ಮುಂಚೆ ನಾವು ದೇವ್ರನ್ನ ಹೇಗೆ ನೆನಪಿಸ್ಕೊತೀವೋ ಹಾಗೆ ನಮ್ಮ ಹಿರಿಯರನ್ನೂ ಹಾಗೆ ನೆನಪಿಸ್ಕೊಬೇಕು ಅಲ್ವಾ. ಅದಕ್ಕೋಸ್ಕರ ನಾವು ನಮ್ಮ ದೊಡ್ಡ ತಾತ ಅವರಿಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೊಲ್ದ ಹತ್ರ ಹೋಗಿದ್ದು. ಪೂಜೆ ಎಲ್ಲ ಮಾಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. ಅಲ್ಲೆಲ್ಲ ನಾಳೆಗೆ ನಡೆಯುವಂಥ ಕಾರ್ಯಕ್ರಮಕ್ಕೆ ಏನೇನು ಬೇಕು ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೊತಾಯಿದ್ರು. ಹಾಗೆ ಫ್ಯಾಮಿಲಿ ಟೈಮ್ ತುಂಬಾ ಇಂಪಾರ್ಟೆಂಟ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ಎಲ್ಲ ರಿಲೇಟಿವ್ಸ್ ಜೊತೆ ಎಲ್ಲ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಆರಾಮಾಗಿ ಕೂತಿದ್ವಿ.
ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಗ್ರಾಮ ದೇವತೆ ದೇವಸ್ಥಾನ. ಎಲ್ಲರೂ ಬರ್ತಾವ್ರೆ ನೋಡಿ.
ನಾವು ಹೋಗಿದ್ದು ನೈಟ್ಗೆ ಅಲ್ಲಿ ದೇವಸ್ಥಾನದಲ್ಲೂ ಪೂಜೆನೂ ಇಟ್ಕೊಂಡಿದ್ರು. ನಮ್ಮ ನಮ್ಮ ಭಾವನೆ ಈ ದೇವಸ್ಥಾನದ ಪೂಜೆ ಮಾಡೋದು. ಪಳ್ಳೆಕಮ್ಮ ದೇವಿ ಅಂತ ಈ ಊರ ಗ್ರಾಮ ದೇವತೆ. ತುಂಬಾ ಸ್ಪೆಷಲ್ ಆ್ಯಂಡ್ ಪವರ್ಫುಲ್ ದೇವರಿದು. ಅಲ್ಲೂ ಕೂಡ ಅವಲಕ್ಕಿ ಪ್ರಸಾದ ಮಾಡಿಸಿದ್ರು. ಆ ಪ್ರಸಾದನ ತಿಂದ್ಕೊಂಡು ನಾವು ಮನೆಗೆ ರಿಟರ್ನ್ ಆಗಿ ಊಟ ಮಾಡಿ ಮಲ್ಕೊಂಬಿಟ್ಟೆ. ಆ್ಯಕ್ಚುಲಿ ನಾನು ಫಸ್ಟ್ ಶಿಫ್ಟ್ ಮುಗಿಸ್ಕೊಂಡು ನಾನು ಊರಿಗೆ ಹೋಗಿದ್ದಿದ್ದು. ಹಾಗಾಗಿ ನನಗೆ ತುಂಬಾ ಸ್ಟ್ರೈನ್ ಆಗಿ ಹೋಗ್ಬಿಟ್ಟಿತ್ತು, ಮಲ್ಕೊಂಬಿಟ್ಟಿದ್ದೆ. ನೈಟ್ ಆಲ್ಮೋಸ್ಟ್ ಲೆವೆನ್ ಟ್ವೆಲ್ ಹಾಗೆ ಈ ಥರ ದೇವ್ರನ್ನೆಲ್ಲ ರೆಡಿ ಮಾಡಿ ಮರಿನೂ ಕಡ್ದಿದ್ರು. ಆ್ಯಕ್ಚುಲಿ ಮೂರು ಮರಿ ಕಡ್ದಿದ್ದಿದ್ದು. ಆಮೇಲೆ ಬೆಳಗ್ಗೆ ಪರಾಕಿತ್ತು. ಹರಸೇವೆನಲ್ಲಿ ಅದು ಮಾಡೇ ಮಾಡ್ತಾರಲ್ಲ, ಅದಕ್ಕೋಸ್ಕರ ಮನೆಯವರೆಲ್ಲ ರಸಾಯನಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಅದಾದಮೇಲೆ ಐನರು ಬಂದರು. ನಾವು ಸ್ನಾನ ಮಾಡ್ಕೊಂಡೆಲ್ಲ ಫ್ರೆಶ್ ಆಗಿದ್ವಿ. ಐನರು ಬಂದು ಒಂದು ಮೂರು ಹತ್ರ ಈ ಥರ ಓಲಿಯ ಓಲಿಯ ಅಂತ ಪರಾಕ್ ಹಾಕಿದ್ರು. ಇದಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ನೀವು ನೋಡಿ ಎಂಜಾಯ್ ಮಾಡಿ.
ಸುಮ್ಮನೆ.
ಒಂದು ಸತಿ ದೇವಸ್ಥಾನದ ಹತ್ರ, ಇನ್ನೊಂದು ಸತಿ ಊರ ಮುಂದೆ, ಹಾಗೆ ಇನ್ನೊಂದು ಸತಿ ಮನೆ ಹತ್ರ, ಈ ಥರ ಮೂರು ಸತಿ ಪರಾಕ್ ಹಾಕಿದ್ರು. ಮನೆ ಹತ್ರ ಹಾಕ್ಬಿಟ್ಟು ಮನೆ ಒಳಗೆ ಹೋದರು. ಮನೆ ಒಳಗೆ ಹೋಗಿ ಇನ್ನೊಂದು ಸತಿ ಪೂಜೆ ಮಾಡಿ ನಾವು ತಿರುಪತಿಯಿಂದ ಪ್ರಸಾದ ತೊಗೊಂಬಂದಿದ್ರು, ಅದನ್ನೆಲ್ಲ ಹಂಚಿದ್ರು. ದೇವ್ರಿಗೆ ಎಡೆ ಹಾಕಿ ಪೂಜೆ ಮಾಡಿ ಎಲ್ಲ ಆದಮೇಲೆ ನಮಗೂ ಕೂಡ ಊಟಕ್ಕೆ ಕೊಟ್ಟರು. ಹಾಗೆ ರಸಾಯನ ಏನಿತ್ತು ಅದನ್ನು ಹಂಚಿದ್ರು. ತುಂಬಾ ಚೆನ್ನಾಗಿತ್ತು ರಸಾಯನ ಅಂತೂ. ಹಾಗೆ ಊಟ ಎಲ್ಲ ಮಾಡಿಕೊಂಡು ನಾನು, ನಮ್ಮಪ್ಪ ಮತ್ತು ನನ್ನ ತಂಗಿ ರಿಟರ್ನ್ ಬಂದುಬಿಟ್ವಿ. ಯಾಕಂತಂದರೆ ನೆಕ್ಸ್ಟು ನಾನು ಕಂಪ್ನಿಗೆ ಹೋಗಬೇಕಿತ್ತು. ಅದಲ್ದಲೆ ನನ್ನ ತಂಗಿಗೂ ಕೂಡ ಕಾಲೇಜ್ ರಜೆ ಇರಲಿಲ್ಲ, ಹಾಗಾಗಿ ನಾವು ಬೇಗ ರಿಟರ್ನ್ ಆಗಿಬಿಟ್ವಿ. ಇಷ್ಟಾಗಿತ್ತು ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ do like, share, comment and subscribe to my channel.